ಇಂದು ಈ ಒಂದು ಸಂಸ್ಥೆಗೆ
ಬನ್ನಿ ಸರ್, ನೀವು ಮುಂದೆ ಬನ್ನಿ ಸರ್, ಎಲ್ಲರೂ ಬರ್ತೀರಾ ಸರ್, ನೀವೆಲ್ಲ ಹಿಂದೆಗಡೆ ಬನ್ನಿ.
ಇಂದು ಚಂದ್ರ ಬಡಾವಣೆ ನಿವಾಸಿಗಳ ಸಂಘಕ್ಕೆ ವತಿಯಿಂದ ಶ್ರೀಮಾನ್ ಶ್ರೀ ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣರವರು, ಶಾಸಕರಾದಂತಹ ಗೋವಿಂದರಾಜನಗರ ಶಾಸಕರು, ಮತ್ತೆ ಪ್ರದೀಪ್ ಕೃಷ್ಣ ಮುಂದಿನ ಮುಖಂಡರು, ಯುವ ಮುಖಂಡರು, ಅವರು ಮೂರು ಜನರು ಸಹ ನಿಂತು ಈ ಒಂದು ನಮ್ಮ ನವೀಕರಣ, ನಮ್ಮ ಏನು ಶಟಲ್ ಕೋರ್ಟ್ ಏನಿದೆ ಅದರ ನವೀಕರಣ ಕಾರ್ಯವನ್ನ ಪೂರ್ಣ ಪ್ರಮಾಣದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಸಜ್ಜಿತವಾಗಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅತೀವ ಸಂತೋಷವನ್ನು ತಂದಿದೆ. ಇಂತಹ ಕಾರ್ಯಕ್ರಮಗಳನ್ನ ನಮ್ಮ ಶ್ರೀ MLAಗಳಾದಂಥ ಶ್ರೀ ಕೃಷ್ಣಪ್ಪನವರು ಮತ್ತೆ ಪ್ರಿಯಾ ಕೃಷ್ಣ ಅವರು ಮತ್ತು ಪ್ರದೀಪ್ ಅವರು ಸಾಕಷ್ಟು ಕಾರ್ಯಕ್ರಮಗಳನ್ನ ಈ ಏರಿಯಾಗಳಲ್ಲಿ ಅವರ ಒಂದು ಕ್ಷೇತ್ರಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ತುಂಬಾ ಚೆನ್ನಾಗಿ ಅರಿವಿದೆ. ಸೊ ಹೀಗಾಗಿ ನಾವು ನಮ್ಮೆಲ್ಲರಿಂದ ಅವರಿಗೆ ವಂದನೆಗಳನ್ನ ಅರ್ಪಿಸ್ತೀವಿ, ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಅವರಿಗೆ ನಾವು ಮುಂದೆ ದೇವರು ಅವರಿಗೆ ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಟ್ಟು ಮುಂದೆ ಅಧಿಕಾರದಲ್ಲಿ ಇದೇ ರೀತಿ ಇರಲಿ ಎಂದು ನಾವು ಈ ಮೂಲಕ ತಿಳಿಸುತ್ತೇವೆ. ನಾನು MN Shankaregowda, ಅಧ್ಯಕ್ಷ, ಚಂದ್ರ ಬಡಾವಣೆ ನಿವಾಸಿಗಳ ಸಂಘ.
ರಾಜಾರಾಮ್ ಶೆಟ್ಟರೆ, ಪ್ರಭಾವತಿ ಅವರೇ, ದೇವರಾಜ್ ಅವರೇ, ವಸಂತ್ ಕುಲಕರ್ಣಿ ಅವರೇ ಹಾಗೂ ವೆಂಕಟರಾಮು, ಜಯರಾಜು, SD, ಆಮೇಲೆ ನಾರಾಯಣ ಅವರು. ಇಲ್ಲಿ ಒಬ್ಬರೇ ಒಬ್ರು ಇದಾರಲ್ಲ, ಏನು ಪ್ರಭಾವತಿ ಒಬ್ಬರೇನೆ ಇರೋದು ಕಮಿಟಿ? ಅದಲ್ಲ ಅದಲ್ಲ, ಅವರಿದ್ರಪ್ಪ. ನಾನು ಹೇಳೋದು ಚಂದ್ರ ಬಡಾವಣೆ ನಿವಾಸಿಗಳು ಕೊನೆ ಪಕ್ಷ 50% ಇದ್ರೆ 30% ಆದ್ರೂ ಇರ್ಬೇಕಲ್ವಾ?
ಮಿನಿಮಮ್ BBMPಲೆಲ್ಲ ಬಿಡಿ, ಲೋಕಲ್ ಬಾಡೀಸಲ್ಲಿ 50% ಮಾಡಿದ್ದೀವಿ, ಅದು ಬೇರೆ ಪ್ರಶ್ನೆ. ಹೋದ ಸರ್ತಿ ಕಾರ್ಪೊರೇಷನ್ ಅಲ್ಲಮ್ಮ 10 ವರ್ಷದಿಂದ ನಡೆದಾಗ BBMP 50% ಮಾಡ್ದು. 50% ಅಂದರೆ 198ಕ್ಕೆ ಎಷ್ಟು ಬರಬೇಕು? 99 ಬರಬೇಕು. 102 ಗೆದ್ದಿದ್ರು. ಅಂದ್ರೇನು, ಗಂಡಸರು ಜನರಲ್ಲಿ ನಿಂತಿದ್ರಲ್ಲ, ಅದರಲ್ಲೂ ನಿಂತ್ಕೊಂಡು ಗೆದ್ಬಿಟ್ರು ಹೆಣ್ಮಕ್ಳು. ಅಂದರೆ ಅವಕಾಶ ಕೊಟ್ಟರೆ ಯಾವ ರೀತಿ ಮಾಡ್ತಾರೆ ಅಂತ 50%ಗಿಂತ ಜಾಸ್ತಿ ಇದ್ರು. ಆದ್ರಿಂದ ಪ್ರಭಾವತಿ ಅವ್ರ ಜೊತೆಯಲ್ಲಿ ಇನ್ನೂ ಸ್ವಲ್ಪ ಜನ ತಗೊಳ್ಳಿ ಅಂತ ರಿಕ್ವೆಸ್ಟ್ ಅಷ್ಟೇ. ಓಕೆ, ಯಾಕೆಂದರೆ ಅವರಿದ್ರೇ ಡಿಸಿಪ್ಲಿನ್ ಇರ್ತದೆ, ಭಯ ಭಕ್ತಿ ಇರ್ತದೆ. ಸರಿ, ಇಷ್ಟು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ತಮ್ಮನ್ನೆಲ್ಲ ಮೊದಲು ಒಂದ್ಸರಿ ನಮ್ಮ ಸಿದ್ದರಾಮಣ್ಣ ಹೇಳ್ತಾ ಇದ್ರು, 25 ವರ್ಷದಿಂದ ನಾನೇ ಬಂದು ಅದನ್ನು ಇನಾಗ್ರೇಟ್ ಮಾಡಿದ್ದೆ. ಯಾವಾಗ? ಆಗ 25-26 ವರ್ಷದಿಂದ. ಅದೇ ರೀತಿ ಈಗ ಮತ್ತೆ ನವೀಕರಣಗೊಂಡಂಥದ್ದು ನಮ್ಮ ಪ್ರದೀಪ್ ಕೃಷ್ಣ ಅವರು, ಪ್ರಿಯಾ ಕೃಷ್ಣ ಅವರು ಇಂಟ್ರೆಸ್ಟ್ ತೊಗೊಂಡು ಮಾಡಿಸ್ಕೊಟ್ಟಿದ್ದಾರೆ. ಒಳ್ಳೇದಾಗಲಿ, ಚೆನ್ನಾಗಿ ಆಡಿ, ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಈಗ ಇಲ್ಲಿ ಪಕ್ಕದಲ್ಲಿ ಕೆಂಪೇಗೌಡ ಕಾಂಪ್ಲೆಕ್ಸ್ ಆಗ್ತಾ ಇದೆ ನೋಡಿದಿರಲ್ಲ, ಅದ್ರ ಮೇಲೂ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಮಾಡ್ತಾ ಇದ್ದೀವಿ. 5 7 ಮಾಡ್ತಾ ಇದ್ದೀವಿ. ಗೊತ್ತಾಯ್ತು? ಎಲ್ಲ ಮಕ್ಕಳಿಗೂ ಇಂಡೋರಲ್ಲಿ, ಯಾಕೆಂದರೆ ಆಟಕ್ಕೆ ಮೈದಾನ ಇಲ್ವಲ್ಲ, ಎಲ್ಲ ನಮ್ಮ ಸೀನಿಯರ್ ಸಿಟಿಸನ್ಸ್ಗಳೆಲ್ಲ ಯಾರು ಹೇಳಿ, ಮಕ್ಕಳಿಗೆ ಆಟಕ್ಕೆ ಅಂತ ಯಾರು ಯೋಚನೆ ಮಾಡಲ್ಲ, ಗೊತ್ತಾಯ್ತಾ? ಮೈದಾನಗಳು ಎಲ್ಲಿದೆ? ಇಡೀ ನಮ್ಮ ಇದಕ್ಕೆ ಅಲ್ಲೊಂದು ಮೈದಾನ ಐತೆ, ಈ ಕಡೆ BGS ground ಐತೆ, ಈ ಕಡೆ RPC layout ground ಐತೆ. ಅದು ಬಿಟ್ಟರೆ ಆಟಕ್ಕೆ ಎಲ್ಲಿದೆ ಗ್ರೌಂಡು? ಮಕ್ಕಳಿಗಿಲ್ಲ, ವಯಸ್ಸಾದವ್ರಿಗೆ ಮಾತ್ರ 15 ಪಾರ್ಕ್ಗಳು, ಪಾರ್ಕಿಂಗ್ ಪಾತು ಎಲ್ಲ ಬೇಕು. ಯಾಕೆ ಹೇಳಿ? ಇಲ್ಲದೇ ಇದ್ರೆ ಏನು ಮಾಡ್ತಾರೆ? ಏನೋ ಅವ್ರು ಹೇಳಿದ್ ಮಾಡಲಿಲ್ಲ, ಪಾರ್ಕು ಜಿಮ್ಮು ಅದೆಲ್ಲ ಮಾಡಲಿಲ್ಲ ಅಂದರೆ ಏ ಅವ್ನೇನು ಸರಿ ಇಲ್ಲ ರೀ, ಇವ್ನು ಸರಿ ಇಲ್ಲ ರೀ ಅಂತ ಶುರು ಮಾಡ್ತಾರೆ. ಮಕ್ಕಳು ಪಾಪ ಓದೋದು ಬರೆಯೋದು ಆಟ ಆಡೋದು ಇರ್ತದೆ, ಅವ್ರಿಗೇನು ಓಟ್ ಹಾಕ್ತಾರೆ ಅವರು? ಓಟ್ ಇಲ್ವಲ್ಲ, ಅದಕ್ಕೆ ಈ ಓಟ್ ಹಾಕೋರದೇ ಡೇಂಜರು, ಗೊತ್ತಾಯ್ತಾ? ಇವರು ಇಷ್ಟು ಪಾರ್ಕ್ ಐತಲ್ಲಮ್ಮ, ಎಲ್ಲೈತೆ ಆಟದ ಮೈದಾನ? ಯಾರು ನೋಡಿ ಎಲ್ಲ ಪಾರ್ಕು, ವಾಕಿಂಗ್ ಪಾರ್ಕ್ ಅಷ್ಟೇ, ಜಿಮ್ಮು. ಈ ರೀತಿ ಆಗಲಿ. ಆದರೆ ಈ ಬ್ಯಾಡ್ಮಿಂಟನ್ ಅನ್ನೋ ಆಟ ಇದೆಯಲ್ಲ, ಪ್ರತಿಯೊಬ್ಬರು ಆಡ್ಬೋದು, ಮಕ್ಕಳು ಆರೋಗ್ಯವಾಗಿರೋದಕ್ಕೆ ಮಾಡ್ತಾಯಿದ್ವಿ. ಇದಲ್ಲದೆ ಅಲ್ಲಿ ಗಾಂಧಿ ಮೈದಾನ ಅಂತ ಒಂದಿದೆ RPC ಲೇಔಟಲ್ಲಿ, ಅಲ್ಲೂ ಶಟಲ್ ಬ್ಯಾಡ್ಮಿಂಟನ್ನು, ಕ್ರಿಕೆಟ್ ಆಡೋಕ್ಕೆ, ವಾಲಿಬಾಲ್ ಆಡೋಕ್ಕೆ, ಮತ್ತು ಯಾವುದು ಖೋಖೋ, ಅಷ್ಟಕ್ಕೂ ಅಲ್ಲೊಂದು ಗ್ರೌಂಡ್ ಮಾಡ್ತಾಯಿದ್ವಿ. ಅದು ಫಿನಿಶಿಂಗ್ ಆಗ್ತಾಯಿದೆ. ಆ ಕಡೆ ಹೋದಾಗ ನೋಡ್ಕೊ ಬನ್ನಿ, ಚೆನ್ನಾಗಾಗಿದೆ ಅಂತ. ಆಮೇಲೆ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು, ಇನ್ನೂ 2 ಸ್ವಿಮ್ಮಿಂಗ್ ಪೂಲ್ ಇಲ್ಲೊಂದು ಮಾಡ್ತಾಯಿದ್ವಿ. ಇದೇ ರೋಡಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ತಾ ಇದೆ. ಆಮೇಲೆ ಇನ್ನೊಂದು ಸ್ವಿಮ್ಮಿಂಗ್ ಪೂಲು ಅಲ್ಲಿ ಬೀರಣ್ಣಗುಡ್ಡೆ ಹತ್ರ ಅಲ್ಲಿ ಮಾಡ್ತೀವಿ, ಆ ಕಡೆ ಏರಿಯಾದಲ್ಲಿ ಮಾಡ್ತೀವಿ. ಇದು ಆಟಕ್ಕೆ ಸಂಬಂಧಪಟ್ಟಂಗೆ, ಗೊತ್ತಾಯ್ತಾ? ಇದಲ್ಲದೆ ಅಲ್ಲಿ ಮುನ್ಸ್ವಾಮಿ ರಂಗ ಮಂದಿರ ಅಂತ ಮಾಡ್ತಾಯಿದ್ದೀವಿ ಹೊಸಳ್ಳಿನಲ್ಲಿ, ಅಲ್ಲೂ ಶಟಲ್ ಬ್ಯಾಡ್ಮಿಂಟನ್ ಒಂದು ಕೋರ್ಟ್ ಮಾಡ್ತಾಯಿದ್ವಿ. ಈ ರೀತಿ ಮಕ್ಕಳ ಆಟಕ್ಕೆ ಆರೋಗ್ಯಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಇವೆಲ್ಲ ಮಾಡ್ತಾ ಇದ್ದೀವಿ. ಇನ್ನು 50-61 ಕೋಟಿ ರೂಪಾಯಿನಲ್ಲಿ ಹೆರಿಗೆ ಹಾಸ್ಪಿಟ್ಲ್ ಮಾಡ್ತಾ ಇದ್ದೀವಿ. ಅಲ್ಟ್ರಾ ಮಾಡರ್ನ್ ಹೆರಿಗೆ ಹಾಸ್ಪಿಟ್ಲ್ ಎಲ್ಲಿ? ಆಜಾದ್ ನಗರ ಎಂಟ್ರೆನ್ಸಲ್ಲೇ ಮಾಡ್ತಾ ಇದ್ದೀವಿ. ಮೈಸೂರು ರೋಡ್ ಮೇನ್ ರೋಡಲ್ಲೇ ಅದೊಂದು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಈ RPC ಲೇಔಟಲ್ಲಿ ಕೆಂಪೇಗೌಡ ಭವನವನ್ನು ಮಾಡ್ತಾ ಇದ್ದೀವಿ. ಅಲ್ಲೂ ಆಟಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ. ಅಂಬೇಡ್ಕರ್ ಭವನ ಮಾಡ್ತಾ ಇದ್ದೀವಿ. ಎಲ್ಲಿ? ನಮ್ಮ ಹೊಸಕೆರೆಹಳ್ಳಿ ಗಿರಿನಗರ ಪಕ್ಕದಲ್ಲಿ ನಮ್ಮ ಏರಿಯಾದಲ್ಲಿ. ಆಮೇಲೆ ವಾಲ್ಮೀಕಿ ಭವನ ಮಾಡ್ತಾ ಇದ್ದೀವಿ ಅದೇ ರೋಡಲ್ಲಿ. ಗೊತ್ತಾಯ್ತಾ? ಕನಕ ಭವನ ಅಂತೂ ಇನ್ನೇನು ಫಿನಿಶಿಂಗ್ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ ನಿನ್ನೆ ತಾನೇ ಪೂಜೆ ಮಾಡಿದ್ದೀವಿ. ಈ 19 ಜಂಕ್ಷನ್ ಇಂಪ್ರೂವ್ಮೆಂಟು ಪ್ಲಸ್ 19 ಪಾರ್ಕ್ಗಳಿದೆಯಲ್ಲ, 19 ಬುಲೆವಾರ್ಡ್ಸ್ ಇದೆ. ಆ 19 ಬುಲೆವಾರ್ಡ್ಸಲ್ಲೂ ಡಿಫ್ರೆಂಟಾಗಿ ಒಂದೊಂದು ಕಾನ್ಸೆಪ್ಟು ಒಂದೊಂದು ಥೀಮ್ ಇಟ್ಬಿಟ್ಟು ಒಂದು ವಿಜಯನಗರ ವೈಭವ ಅಂತ ಒಂದು ಮಾಡ್ತಾ ಇದ್ದೀವಿ. ಗೊತ್ತಾಯ್ತಾ? ಅದು 20 ಕೋಟಿ ರೂಪಾಯಿನಲ್ಲಿ ಮಾಡ್ತಾ ಇದ್ದೀವಿ. ಕೆಂಪೇಗೌಡ ಭವನ 25 ಕೋಟಿನಲ್ಲಿ ಮಾಡ್ತಾ ಇದ್ದೀವಿ. ಗೊತ್ತಾಯ್ತಾ? ಆಮೇಲೆ ಡಯಾಲಿಸಿಸ್ ಸೆಂಟ್ರು ಬಾಪೂಜಿ ನಗರದಲ್ಲಿ ನಡೀತಾ ಇದೆ, ಕೆಲಸ ಶುರುವಾಗಿದೆ, ನಡೀತಾ ಇದೆ. ಯಾಕೆಂದರೆ ಎಲ್ಲೆಲ್ಲೋ ಹೋಗ್ಬೇಕಲ್ಲ ಡಯಾಲಿಸಿಸ್ಗೆ, ಇಲ್ಲ ಇಲ್ಲಿ ಈ ಕಡೆ ಹೋಗ್ಬೇಕು, ಇಲ್ಲಾಂದರೆ ವಿಕ್ಟೋರಿಯಾಗೆ ಹೋಗ್ಬೇಕು, ಫ್ರೀಯಾಗಿ ಎಲ್ಲೂ ಮಾಡೋದಿಲ್ಲ. ಆದ್ದರಿಂದ ಆಮೇಲೆ ನಮ್ಮ ಕೈಲಾಸೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಆ ಕಾರ್ನರ್ ಒಂದು ಜಾಗ ಇದೆ. ಅಲ್ಲಿ ಸರ್ವರನ್ನು ಸಮಾನವಾಗಿ ನೋಡಿದಂಥ ಆ ಕಾಲದಲ್ಲಿನೇ ಹೆಣ್ಮಕ್ಳಿಗೂ ಎಲ್ಲದರಲ್ಲೂ ಭಾಗವಹಿಸೋದಕ್ಕೆ, ಅಂದರೆ ಅದು ಒಂದು ಪಾರ್ಲಿಮೆಂಟ್ ಥರ ಅನುಭವ ಮಂಟಪ ಮಾಡಿದರು ಯಾರೋ ಬಸವಣ್ಣವರು. ಅದರಲ್ಲಿ ಅಕ್ಕಮಹಾದೇವಿಯಿಂದ ಹಿಡಿದು ಎಲ್ಲ ಜಾತಿ ಜನಾಂಗ ಕುಲಕಸಬು ಇರ್ತಕ್ಕಂಥ ಎಲ್ಲ ಜಾತಿಯವ್ರಿಗೂ ಕೂರಿಸ್ಕೊಂಡು ಪಾರ್ಲಿಮೆಂಟ್ ಮಾಡಿದಂಥ ಅನುಭವ ಮಂಟಪನ ಅಲ್ಲಿ ಕಟ್ತಾ ಇದ್ದೀವಿ. ಗೊತ್ತಾಯ್ತಾ? ಈ ಫ್ಲಾಗ್ ಪೋಲ್ ಎದುರುಗಡೆ ಒಂದು ಇದು ಮಾಡ್ತಾ ಇದ್ದೀವಿ, ಏನೋ ಒಂದು ಗ್ಯಾಲರಿ ಪ್ಲಸ್ ಲೈಬ್ರರಿ. ಗೊತ್ತಾಯ್ತಾ? ಅಲ್ಲಿ ಕೆಳಗಡೆ ಒಂದು ಚಿಕ್ಕ ಲೈಬ್ರರಿ ಇದೆ, ಅದನ್ನ ಹೊಡೆದಾಕ್ಬಿಟ್ಟು ಈಗ 3 ಅಂತಸ್ತುದು ಲೈಬ್ರರಿ ಮಾಡಿ ಮಕ್ಕಳೆಲ್ಲ ನೀವು ನೋಡಿದಿರಲ್ಲ, ವಿಜಯನಗರ ಅಂದರೆ ಏನು ಹೇಳಿ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಹಬ್ಬು. ಗೊತ್ತಾಯ್ತಾ? ಎಲ್ಲಿ ಅದಕ್ಕೋಸ್ಕರ ಅಲ್ಲಿ 300 ಜನ ಮೇಲೆ ಕೂತ್ಕೊಂಡು ಓದ್ಕೊಳ್ಳೋದಕ್ಕೆ RPC ಲೇಔಟಲ್ಲಿ ಗ್ರೌಂಡಲ್ಲಿ ಮಾಡಿಕೊಟ್ಟಿದ್ದೀನಿ. 300 ಜನ ಅಟ್ ಎ ಟೈಮ್ ಕೂತ್ಕೊಂಡು ಓದ್ಬೋದು RPC ಲೇಔಟಲ್ಲಿ ಮೇಲ್ಗಡೆ. ಗೊತ್ತಾಯ್ತಾ? ಅಂದರೆ ಲೈಬ್ರರಿ ಇದೆಯಲ್ಲ ಅಲ್ಲಿ. ಅದೇ ರೀತಿ ಇಲ್ಲೂ ಒಂದಷ್ಟು ಮಕ್ಕಳಿಗೆ ಅವಕಾಶ ಮಾಡಿಕೊಡೋಣ. ಯಾಕೆಂದರೆ ಇಲ್ಲಿ ನಿಮ್ಮ ಸುತ್ತಮುತ್ತ ಅದೇ ತಾನೇ ಇರೋದು, ಎಲ್ಲ ಮಕ್ಕಳು ಇಡೀ ಕರ್ನಾಟಕದ ಮಕ್ಕಳೆಲ್ಲ ಇಲ್ಲಿ ಬಂದು ಓದ್ತಾರೆ. ಅದ್ರ ಜೊತೆಯಲ್ಲಿ ಇಲ್ಲಿ PGಗಳಿಗೆ ಒಳ್ಳೆ ಚೆನ್ನಾಗಿ ಅನುಕೂಲನೂ ಆಗಿದೆ PGಗಳೆಲ್ಲ. ಈ ರೀತಿ ಸರ್ವತೋಮುಖ ಅಭಿವೃದ್ಧಿ, ಎಲ್ಲ ರಸ್ತೆಗಳನ್ನು, ಆಮೇಲೆ ಈಗ ಯಾವ್ದು ಈ 14th main ಐತಲ್ಲ ಇದು, ಇದೆಲ್ಲ ಇದು ಮಾಡ್ತಾ ಇದ್ವಿ. ಏನು ಹೇಳಿ, ವೈಟ್ ಟಾಪಿಂಗ್ ಮಾಡ್ತಾ ಇದ್ವಿ ಪರ್ಮನೆಂಟು. ರೈಲ್ವೆ ಲೈನಲ್ಲಿ ವೈಟ್ ಟಾಪಿಂಗ್ ನಡೀತಾ ಇದೆ, ಇನ್ನು ಕಂಟಿನ್ಯೂ, ಇನ್ನೂ 14 ಕಿಲೋಮೀಟ್ರ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಆಮೇಲೆ ನಮ್ಮ ಕ್ಲಬ್ ರೋಡ್ ಇದೆಯಲ್ಲ, ವಿಜಯನಗರ ಕ್ಲಬ್ ರೋಡ್, ಅದನ್ನು ವೈಟ್ ಟಾಪಿಂಗ್ ಆಗುತ್ತೆ. ಎಲ್ಲ ಈ ರೀತಿ ನೀವು ಯಾವುದೇ ರಸ್ತೆನಲ್ಲೂ ನಮಗೆ ಯಾವುದೇ ಕೊರತೆ ಇರಬಾರ್ದು. ಆಮೇಲೆ ಎಲ್ಲೆಲ್ಲಿ ಸ್ಯಾನಿಟ್ರಿದು ವಾಟ್ರದು ಎಲ್ಲ ನಾರಾಯಣ ಅವರು ಇಲ್ಲೇ ಅವರೇ ಎಲ್ಲ ಹೊಸ್ದಾಗಿ ಹಾಕ್ತಾ ಇದ್ವಿ ಫುಲ್, ಗೊತ್ತಾಯ್ತಾ? ಯಾಕೆ ಗೊತ್ತಾ, ಅವಾಗೆಲ್ಲ ಇಷ್ಟಿಷ್ಟಾಗೆಲ್ಲ ಮನೆ ಕಟ್ಕೊಂಡಿರೋರು, ಕಾರ್ ಪಾರ್ಕಿಂಗ್ ಕೂಡ ಜಾಗ ಬಿಡ್ತಾ ಇರಲಿಲ್ಲ. ಈಗ ಐದೈದು ಮಾಡಿ ಕಟ್ಟವ್ರೆ, ಅದರಲ್ಲಿದೆ ಅಷ್ಟು ಲೋಡು ತಗೊಳ್ಳೋದು ಕಷ್ಟ ಆಗ್ತದೆ. ಆದ್ದರಿಂದ ಅದನ್ನೆಲ್ಲ ಹೊಸ್ದಾಗಿ ಮಾಡ್ತಾ ಇದ್ದೀವಿ. ನೀವೇನೇನು ಕೆಲಸ ಹೇಳಿದ್ರೆ ಎಲ್ಲ ಮಾಡಿದ್ದೀವಿ. ಆಮೇಲೆ ಈ ರೌಡಿಗಳ್ನ ಇಟ್ಟಿಲ್ಲ, ಪೊಲೀಸ್ನವ್ರನ್ನ ಇಟ್ಟಿದ್ದೀವಿ. ರೌಡಿಗಳಿದ್ದಾರೇನಪ್ಪ? ನಾನು ಪೊಲೀಸವ್ರಿಗೆ ಹೇಳಿರೋದು ಹೇಳಿ, ಇಲ್ಲ ನೀವಿರಿ, ಇಲ್ಲ ರೌಡಿಗಳಿರಲಿ, ಹೆಣ್ಣು ಮಕ್ಕಳು ಧೈರ್ಯವಾಗಿ ಓಡಾಡುವಂಥ ಪರಿಸ್ಥಿತಿ ಇರಬೇಕಿಲ್ಲಿ. ಯಾವನು ಯಾರನ್ನೂ ಮುಟ್ಬಾರ್ದು, ಯಾರನ್ನೂ ಮಾತಾಡಿಸ್ಬಾರ್ದು, ಆ ಲೆವೆಲ್ಗೆ ಇಟ್ಟಿದ್ದೀವಿ. ಇಟ್ಟಿದ್ದೀವ ಇಲ್ವ? ಯಾರಾದರೂ ಏನೋ ತೊಂದರೆ ಕೊಡ್ತಾರಾ? ಏನಿಲ್ಲಲ್ಲ. ಆ ರೀತಿ ಜನಕ್ಕೆ ನೆಮ್ಮದಿ, ಶಾಂತಿ ಮತ್ತು ಅನುಕೂಲತೆಗಳು. ನಾವು ಯಾವತ್ತೂ ಕರೆಂಟ್ ಆಫ್ ಮಾಡಿಸಿ ಕರೆಂಟ್ ಕೊಡೋದು, ನೀರು ಆಫ್ ಮಾಡಿಸಿ ನೀರು ಕೊಡಿಸೋದು, ನಾರಾಯಣ್ ನಗ್ತಾವ್ರೆ. ಆ ರೀತಿ ಯಾವುದು ನಾವು ಮಾಡಲ್ಲ. ನಾಟಕ ನಮಗೆ ಬರಲ್ಲ, ಗೊತ್ತಾಯ್ತೇನಮ್ಮ? ಗೆಲ್ಸೋದು ಸೋಲ್ಸೋದು ಭಗವಂತ. ಎಷ್ಟೋ ಜನ ನಮಗೆ ಓಟೇ ಹಾಕಿರಲ್ಲ, ಅವರೆಲ್ಲ ಬಂದು ಕೆಲಸ ಕೇಳ್ತಾರೆ, ಕೆಲಸ ಮಾಡ್ಕೊಡ್ತೀನಿ. ಏನು ಹೇಳಿ, ಭಗವಂತ ಗೆಲ್ಸಿದ್ದಾನೆ, ನಾನು MLA, ಎಲ್ಲರಿಗೂ MLA. Vote ಹಾಕಿದವ್ರಿಗೆ ಮಾತ್ರ MLA ಅಲ್ಲ, ಎಲ್ಲರಿಗೂ MLA. ನಿಮ್ಮ ಕೆಲಸ ಎಲ್ಲ ನಾವು ಮಾಡ್ಕೊಡ್ತೀವಿ ಅಂತ ಮಾತಾಡಿ. ನಾನು ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮಲ್ಲೆಲ್ಲ ಅಂದರೆ, ನಾವೇನಾದರೂ ತಪ್ಪು ಮಾಡಿದರೆ ನಮ್ಗೆ ಓಟ್ ಹಾಕ್ಬೇಡಿ, ಖಂಡಿತವಾಗ್ಲೂ ಓಟ್ ಹಾಕ್ಬೇಡಿ. ಒಳ್ಳೆಯವರು ಅಂದರೆ ಮರೀದೆ ಓಟ್ ಹಾಕಿ ಅಂತ ಅಷ್ಟೇ ಕೇಳ್ಕೊತೀನಿ.